ದಿಂಬಿನ ಕೆಳಗೆ ಇವುಗಳನ್ನ ಇಟ್ಟು ಮಲಗಿದ್ರೆ ಕೆಟ್ಟ ಕನಸುಗಳೇ ಬೀಳೋದಿಲ್ಲ. ಹೌದು, ನಾವು ನಿದ್ರೆಯಲ್ಲಿ ಕೆಲವೊಮ್ಮೆ ಶುಭ ಕನಸುಗಳನ್ನ ನೋಡಿದ್ರೆ ಇನ್ನೂ ಕೆಲವೊಮ್ಮೆ ಅಶುಭ ಕನಸುಗಳನ್ನ ನೋಡ್ತೇವೆ. ಇನ್ನು ಕೆಲವು ಕನಸುಗಳು ನಮಗೆ ಭಯವನ್ನ ಹುಟ್ಟುಹಾಕ್ತದೆ ಹಾಗೂ ಗೊಂದಲದ ಮನಸ್ಥಿತಿಯನ್ನ ಸೃಷ್ಟಿಸ್ತದೆ. ಈ ಭಯಾನಕ ಕನಸುಗಳು ನಮ್ಮ ನಿದ್ರೆಯನ್ನ ಹಾಳು ಮಾಡೋದು ಮಾತ್ರ ಅಲ್ಲ, ಆ ದಿನದ ದಿನಚರಿಯ ಮೇಲೂ ಪರಿಣಾಮ ಬೀರ್ತದೆ. ಆದ್ರೆ ಮಲಗುವ ಮುನ್ನ ನಾವು ತಲೆದಿಂಬಿನ ಕೆಳಗೆ ಇವುಗಳನ್ನ ಇಟ್ಕೊಂಡು ಮಲಗಿದ್ರೆ ಕೆಟ್ಟ ಅಥವಾ ಭಯಾನಕ ಕನಸುಗಳು ಬೀಳೋದಿಲ್ಲವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಮಲಗುವ ಮುನ್ನ ದಿಂಬಿನ ಕೆಳಗೆ ಯಾವ ವಸ್ತುಗಳನ್ನ ಇಟ್ಕೊಂಡು ಮಲಗಬೇಕು ಅಂತ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಹಿರಿಯರ ಮಾತುಗಳು, ಜ್ಯೋತಿಷ್ಯ, ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಮೊದಲನೆಯದಾಗಿ ಹನುಮಾನ್ ಯಂತ್ರ. ದುಸ್ವಪ್ನಗಳಿಂದ ಮುಕ್ತಿಯನ್ನ ಕಂಡುಕೊಳ್ಳೋದಕ್ಕಾಗಿ ನೀವು ಮಲಗುವಾಗ ನಿಮ್ಮ ದಿಂಬಿನ ಕೆಳಗೆ ಹನುಮಾನ್ ಯಂತ್ರವನ್ನ ಇಟ್ಕೊಂಡು ಮಲಗಿ. ಭಗವಾನ್ ಹನುಮಂತನಿಗೆ ಸಂಬಂಧಿಸಿದ ಈ ಪವಿತ್ರ ಯಂತ್ರವು ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡ್ತದೆ. ಹನುಮಾನ್ ಯಂತ್ರವು ಧೈರ್ಯ, ಶಕ್ತಿ ಮತ್ತು ಶಾಂತಿಯುತ ನಿದ್ರೆಯನ್ನ ಉತ್ತೇಜಿಸ್ತದೆ. ಎರಡನೆಯದಾಗಿ ತುಳಸಿ ಎಲೆಗಳು. ದುಸ್ವಪ್ನಗಳನ್ನ ನಿವಾರಿಸಲು ನಿಮ್ಮ ದಿಂಬಿನ ಕೆಳಗೆ ಕೆಲವು ತುಳಸಿ ಎಲೆಗಳನ್ನ ಇರಿಸಿ. ಆದ್ರೆ ನೆನಪಿರ್ಲಿ, ಸಂಜೆ ಮತ್ತು ರಾತ್ರಿ ಸಮಯದಲ್ಲಿ ತುಳಸಿ ಎಲೆಗಳನ್ನ ಕೀಳಬೇಡಿ. ಹೌದು, ವಿಷ್ಣುವಿಗೆ ಪವಿತ್ರವಾದ ತುಳಸಿಯು ವ್ಯಕ್ತಿಯ ಮನಸ್ಸನ್ನ ಮತ್ತು ಆತ್ಮವನ್ನ ಶುದ್ಧಗೊಳಿಸ್ತದೆ. ಇದರ ಶಾಂತಗೊಳಿಸುವ ಗುಣಲಕ್ಷಣಗಳು ಶಾಂತಿಯುತ ನಿದ್ರೆಯನ್ನ ನಿಮಗೆ ತರ್ತದೆ. ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳ ವಿರುದ್ಧ ರಕ್ಷಣೆಯನ್ನ ನೀಡುತ್ತದೆ. ತುಳಸಿ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಯೋಗಕ್ಷೇಮವನ್ನ ಉತ್ತೇಜಿಸ್ತದೆ. ಭಯ ಮತ್ತು ಆತಂಕಗಳನ್ನ ಹೊರಹಾಕ್ತದೆ. ಹಾಗಾಗಿ ತುಳಸಿ ಎಲೆಗಳನ್ನ ಇಟ್ಕೊಂಡು ಮಲಗೋದು ತುಂಬಾನೇ ಒಳ್ಳೆಯದ್ದು. ಮೂರನೆಯದಾಗಿ ಬೇವಿನ ಎಲೆಗಳು. ದುಸ್ವಪ್ನಗಳನ್ನ ಹಿಮ್ಮೆಟ್ಟಿಸಲು ಬೇವಿನ ಎಲೆಗಳನ್ನ ನಿಮ್ಮ ದಿಂಬಿನ ಕೆಳಗೆ ಇಟ್ಕೊಳ್ಳಿ. ಬೇವಿನ ಎಲೆಗಳಲ್ಲಿರುವ ಶುದ್ಧೀಕರಿಸುವ ಶಕ್ತಿಯು ನಮ್ಮ ಮನಸ್ಸನ್ನ ಶುದ್ಧ ಮಾಡ್ತದೆ. ಬೇವಿನ ಎಲೆಗಳು ಒತ್ತಡ, ಆತಂಕ ಮತ್ತು ನಕಾರಾತ್ಮಕತೆಯನ್ನ ಕಡಿಮೆ ಮಾಡ್ತದೆ. ಶಾಂತ ಮನಸ್ಸನ್ನ ಬೆಳೆಸ್ತದೆ. ಶಾಂತಿಯುತ ನಿದ್ರೆಯ ವಾತಾವರಣವನ್ನ ಸೃಷ್ಟಿಸಿಕೊಳ್ಳಲು ದಿಂಬಿನ ಕೆಳಗೆ ಬೇವಿನ ಎಲೆಗಳನ್ನ ಇಟ್ಟು ಮಲಗೋದು ತುಂಬಾನೇ ಒಳ್ಳೆಯದ್ದು. ನಾಲ್ಕನೆಯದಾಗಿ ರುದ್ರಾಕ್ಷಿ ಮಣಿಗಳು. ರುದ್ರಾಕ್ಷಿ ಮಣಿಗಳು ಕೆಟ್ಟ ಕನಸುಗಳಿಂದ ಮುಕ್ತಿಯನ್ನು ಕಂಡುಕೊಳ್ಳೋದಕ್ಕಾಗಿ ನೀವು ಮಲಗುವಾಗ ದಿಂಬಿನ ಕೆಳಗೆ ರುದ್ರಾಕ್ಷಿ ಮಣಿಗಳನ್ನ ಇಟ್ಟು ಮಲಗಬೇಕು. ಶಿವನಿಗೆ ಸಂಬಂಧಿಸಿದ ರುದ್ರಾಕ್ಷಿ ಮಣಿಗಳು ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕ್ತದೆ ಮತ್ತು ಭಾವನಾತ್ಮಕ ಸಮತೋಲನವನ್ನ ಉತ್ತೇಜಿಸ್ತದೆ. ಇದರ ಶಾಂತಗೊಳಿಸುವ ಕಂಪನಗಳು ಉತ್ತಮ ನಿದ್ರೆಯನ್ನ ಹೊಂದುವಂತೆ ಮಾಡ್ತದೆ. ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡ್ತದೆ. ಅತ್ಯುತ್ತಮ ಪ್ರಯೋಜನಗಳಿಗಾಗಿ 5 ಮುಖಿ ಅಥವಾ 7 ಮುಖಗಳನ್ನ ಹೊಂದಿರುವ ರುದ್ರಾಕ್ಷಿಯನ್ನ ಇಟ್ಕೊಳ್ಳಿ, ತುಂಬಾನೇ ಒಳ್ಳೆಯದ್ದು. ಐದನೆಯದು ಗೋಮತಿ ಚಕ್ರ. ಭಯಾನಕ ಕನಸುಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳೋದಕ್ಕಾಗಿ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ದಿಂಬಿನ ಕೆಳಗೆ ಗೋಮತಿ ಚಕ್ರವನ್ನ ಇಟ್ಕೊಂಡು ಮಲಗಬೇಕು. ಗೋಮತಿ ನದಿಯಲ್ಲಿ ಕಂಡುಬರುವ ಈ ಪವಿತ್ರ ಚಕ್ರವು ದುಷ್ಟ ಶಕ್ತಿಗಳನ್ನ ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡ್ತದೆ. ಗೋಮತಿ ಚಕ್ರದ ಶಾಂತಗೊಳಿಸುವ ಗುಣಲಕ್ಷಣಗಳು ಶಾಂತಿಯುತ ನಿದ್ರೆಯನ್ನ ಉತ್ತೇಜಿಸುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತು ರಕ್ಷಣೆಯನ್ನ ನೀಡ್ತದೆ. ಹಾಗಾಗಿ 5 ಗೋಮತಿ ಚಕ್ರಗಳನ್ನ ಇಟ್ಕೊಂಡು ಮಲಗಿ ಒಳ್ಳೆಯದಾಗ್ತದೆ. ಆರನೆಯದಾಗಿ ಕರ್ಪೂರ. ದುಸ್ವಪ್ನಗಳನ್ನು ತೊಡೆದು ಹಾಕಲು ನೀವು ಮಲಗುವ ದಿಂಬಿನ ಕೆಳಗೆ ಕರ್ಪೂರದ ಸಣ್ಣ ತುಂಡುಗಳನ್ನು ಇಟ್ಕೊಳ್ಳಿ. ಕರ್ಪೂರದಲ್ಲಿರುವ ಶುದ್ಧೀಕರಣದ ಗುಣಗಳು ನಕಾರಾತ್ಮಕ ಶಕ್ತಿಗಳನ್ನ ನಿಮ್ಮಿಂದ ದೂರವಿಡುತ್ತದೆ, ನಿಮಗೆ ಶಾಂತಿಯುತವಾದ ನಿದ್ರೆಯನ್ನ ನೀಡುತ್ತದೆ. ಇದರ ಶಾಂತಗೊಳಿಸುವ ಪರಿಮಳವು ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡುತ್ತದೆ, ವಿಶ್ರಾಂತಿಯನ್ನ ಪ್ರೇರೇಪಿಸುತ್ತದೆ. ಹಾಗಾಗಿ 4ರಿಂದ 5 ಕರ್ಪೂರದ ಬಿಲ್ಲೆಗಳನ್ನ ಇಟ್ಟು ಮಲಗಿ ಒಳ್ಳೆಯದಾಗ್ತದೆ. ಹೌದು, ಈ ವಿಡಿಯೋದಲ್ಲಿ ತಿಳಿಸಿದ ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನ ಪ್ರತಿದಿನ ರಾತ್ರಿ ಮಲಗುವಾಗ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡಿ ಸುಖ ಶಾಂತಿಯುತ ನಿದ್ರೆ ಬರ್ತದೆ. ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.